ಆ ಪ್ಯಾಂಟ್ ಬಿಚ್ಚೋ ಸ್ಟೈಲ್ ನೋಡಿ ಫ್ರೆಂಡ್. ನಿಮ್ಮ ಮನೆಯಲ್ಲೇ ಯಾರಾದರೂ ಮಕ್ಕಳು ಇದೇ ರೀತಿ ಪ್ಯಾಂಟ್ ಬಿಚ್ತಾರ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಹಲೋ ಹಾಯ್ ನಮಸ್ಕಾರ fam, welcome back to Friday vlog. So ಇವತ್ತು ಫ್ರೈಡೇ ಅಂತ ಅಂದರೆ ಸ್ಪೆಷಲ್, ಫ್ರೈಡೇಲೂ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಮೊದಲನೇ ಆಷಾಢ ಶುಕ್ರವಾರ ಬಂದೇ ಬಿಡ್ತು. ನೋಡಿ ನೋಡ್ತಿದ್ದಂಗೆ ಎಷ್ಟು ಬೇಗ ಈಗ ಮೊನ್ನೆ ಮೊನ್ನೆ ಅಷ್ಟೇ ಆಷಾಢ ಶುಕ್ರವಾರಗಳನ್ನ ಮುಗಿಸಿ ತಾಯಿ ಪೂಜೆ ದರ್ಶನ ಎಲ್ಲ ಮಾಡ್ಕೊಂಡು ಬಂದಂಗೈತೆ. ಆದರೆ ನೋಡಿ ನೋಡ್ತಿದ್ದಂಗೆ ಮತ್ತೆ ಇನ್ನೊಂದು ಆಷಾಢ ಬಂದೇ ಬಿಡ್ತು. ಇನ್ನು ನಮ್ಮ ಮೈಸೂರಲ್ಲಂತೂ ಕೇಳೋದೇ ಬೇಡ, ಆಷಾಢ ಅಂತ ಅಂದ್ರೇ ಒಂದು ಹಬ್ಬದ ವಾತಾವರಣ ಇರುತ್ತೆ. ಮೈಸೂರು ಪೂರ್ತಿ ಎಲ್ಲರೂ ಕೂಡ ಹಬ್ಬ ಹಬ್ಬದ ರೀತಿಯಲ್ಲೇ ಸೆಲೆಬ್ರೇಟ್ ಕೂಡ ಮಾಡ್ತಾರೆ. ಮನೆಯಲ್ಲಿ ಪೂಜೆ ಆಗಿರ್ಬೋದು, ಸ್ಪೆಷಲ್ ಡಿಶಸ್ಗಳಾಗಿರ್ಬೋದು, ಕೇಳೋದೇ ಬೇಡ. ನಮ್ಮ ಮೈಸೂರು ಅಂತ ಅಂದರೆ ಆಷಾಢ ಬ ಆಷಾಢ ಬಂತು ಅಂದರೆ ದಸರಾ ಥರನೇ ಉತ್ಸವ ಇರುತ್ತೆ. ತಾಯಿ ಚಾಮುಂಡೇಶ್ವರಿ ನೋಡೋದೇ ಒಂದು ಖುಷಿ. ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡ್ತೀವಿ ಅಂತ ಎಷ್ಟೊತ್ತಿಗೆ ದರ್ಶನ ಮಾಡ್ತೀವಿ ಅಂತ ವೇಟ್ ಮಾಡ್ತಾ ಇರ್ತೀವಿ. ಆ ಕ್ಯೂವಲ್ಲಿ ಮೆಟ್ಟಲು ಹತ್ತೋದು ಪ್ರತಿಯೊಂದು ಕೂಡ ಆಸಮ್ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ ಆ್ಯಂಡ್ ಪ್ರೌಡಾಗಿ ಹೇಳ್ಕೊತೀವಿ ಮೈಸೂರಿಯನ್ಸ್ ಅಂತೇಳಿ. ಸಾಕು. ಆ್ಯಂಡ್ ನಾನಿವಾಗ ಬಂದು ಸ್ವಲ್ಪ ಲೇಟಾಗೇ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಮ್ಮ ಒಂದು ಶುಕ್ರವಾರ ಆಷಾಢ ಶುಕ್ರವಾರದ ಪೂಜೆ ಸ್ಪೆಷಲ್ ಈ ರೀತಿಯಲ್ಲಿ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ನನ್ನ ಒಂದು ಪುಟ್ಟು ಚಿಕ್ಕ ರಂಗೋಲಿ ಪೂಜೆ ಎಲ್ಲ ಹೆಂಗಾಯ್ತು ಅಂತ ನಾನು ನಿಮಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ, ಓಕೆನಾ? ಹಾಗೆ ನೋಡಿ, ಈ ರೀತಿಯಲ್ಲಿ ಈ ಸಿಂಪಲ್ ಆದಂಥ ಒಂದು ರಂಗೋಲಿನ ನಾನಿವತ್ತು ಬಿಡಿಸಿದ್ದೆ. ಎಷ್ಟು ಗಂಟೆಗೆ ಎದ್ದಿದ್ದೆ ಗೊತ್ತಾ? ತ್ರೀ ತ್ರೀ ತರ್ಟಿಗೆಲ್ಲ ಎದ್ದಿದ್ದೆ. ಎದ್ದು ಕೆಲಸ ಎಲ್ಲ ಮುಗಿಸಿ ಇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿ ರಂಗೋಲಿ ಎಲ್ಲ ಹಾಕ್ಕೊಂಡು ಪೂಜೆ ಎಲ್ಲ ಮುಗ್ಕೊಂಡಿದ್ದೀನಿ. ಹೊಸ್ಲ ಹತ್ರ ಬಂದರೆ ಈ ರೀತಿ ಬಿಡಿಸಿದ್ದೀನಿ. ದೀಪಗಳೆಲ್ಲ ಆರೋಗಿದೆ. ಹೇಳಿದ್ನಲ್ಲ ತ್ರೀ ತರ್ಟಿಗೆ ಎದ್ದಿದ್ದೆ ಅಂತ ಅಂದರೆ ಸಿಕ್ಸ್ ತರ್ಟಿ ಅಷ್ಟರಲ್ಲೆಲ್ಲ ನಂದು ಕಂಪ್ಲೀಟ್ ಪೂಜೆ ಎಲ್ಲ ಮುಗ್ದೋಗಿತ್ತು. ಹಾಗಾಗಿ ದೀಪ ಕೂಡ ಆರೋಗಿದೆ. ಇದೊಂದು ಮಾತ್ರ ಸ್ವಲ್ಪ ಉರಿತಾ ಇದೆ, ಓಕೆನಾ? ಅದಾದಮೇಲೆ ಬಂದರೆ ದೇವ್ರ ಮನೆ, ದೇವ್ರ ಮನೆ ಅಲಂಕಾರನೂ ಕೂಡ ಈ ರೀತಿಯಲ್ಲಿ ಸಿಂಪಲಾಗಿಯೇ ಮಾಡ್ಕೊಂಡಿದ್ದೀನಿ. ಹೂವು ಎಲ್ಲ ಮುಡಿಸ್ಕೊಂಡಿಲ್ಲ. ಪೂಜೆ ಎಲ್ಲ ಈ ರೀತಿಯಾಗಿ ಕಂಪ್ಲೀಟಾಗಿ ಆಷಾಢ ಶುಕ್ರವಾರದ ಪೂಜೆ ಮುಗೀತು ಅಂತಲೇ ಹೇಳ್ಬೋದು. ಆ್ಯಂಡ್ ನೈವೇದ್ಯಕ್ಕೆ ಬಂದು ಖೀರ್ ಮಾಡಿದ್ದೆ ಆ್ಯಂಡ್ ಫ್ರೂಟ್ಸ್ಗಳು, ಫ್ರೆಶ್ ಫ್ರೂಟ್ಸ್ಗಳು ಕೂಡ, ದಾಳಿಂಬೆ ಹಣ್ಣೆಲ್ಲ ನಮ್ಮ ಗಿಡದಲ್ಲೇ ಬಿಟ್ಟಿರೋದಿತ್ತು, ಅದನ್ನು ಕೂಡ ಇಟ್ಟು ಈ ರೀತಿಯಲ್ಲಿ ನಮ್ಮ ಮನೆಯ ಒಂದು ಆಷಾಢದ ಪೂಜೆನ ನಾನು ಕಂಪ್ಲೀಟಾಗಿ ಮುಗಿಸ್ಕೊಂಡಿದ್ದೀನಿ.
ಜೊತೆಗೆ ಅಲ್ಲಿಂದ ಸ್ವಲ್ಪ ಕಿಚನ್ ಹತ್ರ ಬರೋಣ. ಏನಪ್ಪ ಹಿಂಗೆಲ್ಲ ಅಂಟ್ಕೊಂಡಿದ್ದಾಳೆ ಅಂತ ಅಂದ್ಕೊಳ್ಳೋಕ್ಕೆ ಹೋಗ್ಬಿಡಿ ಆಯಿತಾ. ಇವತ್ತು ತಿಂಡಿಗೆ ಬಂದು ನಾನು dosa and tomato gravy, tomato and capsicum mixed gravy, ಜೊತೆಗೆ ಹೇಳಿದ್ನಲ್ಲ ಆಗಲೇ ಬೆಳಗ್ಗೆನೆ ಶಾವಿಗೆ ಖೀರು ಕೂಡ ಮುಗಿಸ್ಬಿಟ್ಟೆ. ಆಷಾಢ ಶುಕ್ರವಾರಕ್ಕೆ ಸ್ಪೆಷಲ್ ನೈವೇದ್ಯಕ್ಕೂ ಇಡೋದಕ್ಕೆ ಬೇಕಾಗಿತ್ತು, ಹಾಗಾಗಿ ಸೊ ತ್ರೀ ತರ್ಟಿಗೆ ಎದ್ದು ಅಷ್ಟೆಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆ ಮುಗಿಸಿ ತಿಂಡಿ ಎಲ್ಲ ಮಾಡಿ ನನ್ನ ಮಗನ ಕಳಿಸಿದ್ದೀನಿ. ಇಲ್ಲಿ ನೋಡಿ ಅಡುಗೆ ಮನೆಯ ಅವಸ್ಥೆ ಹೆಂಗಿದೆ ಅಂತ. ಇವಾಗ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಮೆಷನಲ್ಲಿ ಪಾತ್ರೆ ಎಲ್ಲ ಇದೆ, ಇಂಡಿ ಪಾತ್ರೆಗಳು ಕೂಡ ಬೆಳಗದೇನೆ. ಜೊತೆಗೆ ಸ್ವಲ್ಪ ಅಡುಗೆ ಮಾಡಬೇಕು, ಹಂಗಾಗಿ ತರಕಾರಿಗಳೆಲ್ಲ ತೆಗೆದಿಟ್ಕೊಂಡಿದ್ದೀನಿ ಒಟ್ಟಿಗೆ. ಈಗ ಫಟಾಫಟ್ ಅಂತ ಹೇಳಿ ಸಾಂಬಾರು ಕೂಡ ರೆಡಿ ಮಾಡಿಟ್ಬಿಟ್ಟು ಅದಾದಮೇಲಿಂದ ಕಿಚನ್ ಕ್ಲೀನಿಂಗ್ ಮುಗಿಸ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಈ ರೀತಿಯಲ್ಲಿ ಸ್ಟಾರ್ಟ್ ಆಗಿದೆ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಆ್ಯಂಡ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಅಡುಗೆ ಮಾಡಿಬಿಟ್ಟು ಸಿಗ್ತೀನಿ. ಆ್ಯಂಡ್ ಇವತ್ತಿನ ದಿನ ಪೂರ್ತಿ ಶುಕ್ರವಾರ ಸ್ಪೆಷಲ್ ಹಿಂಗಿರುತ್ತೆ. ಇನ್ನೂ ಯಾವುದೇ ಥರದ ಟೆಂಪಲ್ ಗಿಂಪಲ್ ಎಲ್ಲಿಗೂ ಹೋಗಿಲ್ಲ, ಹೋಗಬೇಕು. ಸಂಜೆ ಅಷ್ಟರಲ್ಲಿ ಹೋಗ್ತೀನಿ, ಈಗಾಗಲಿಲ್ಲ ಅಂದರೆ ಸಂಜೆಗಾದರೂ ಹೋಗ್ತೀನಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ತಾ ಇರಿ SheelaRamesh vlog. ಹಾಗೆ ನೋಡಿ ನೋಡ್ತಿದ್ದಂಗೆ ಎಷ್ಟು ಬೇಗ ಟೈಮ್ ಪಾಸ್ ಆಗೇ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅದರಲ್ಲೂ ಈ ಹೆಣ್ಮಕ್ಳುಗಳಿಗಂತೂ ಕೆಲಸ ಮಾಡಿದಷ್ಟು ಸಾಲೋದಿಲ್ಲ. ಸೊ ನಾನು ಆಗಲೇ ಹೇಳ್ದಂಗೆ ಸಾಂಬಾರು ರೆಡಿ ಮಾಡಬೇಕು ಅಂತ ಹೇಳಿ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಈರುಳ್ಳಿ ಹೆಚ್ಚಬೇಕಾದ್ರೆ ಸಡನ್ ಆಫ್ ಆಗಿ ಬೆರಳು ಕಟ್ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಬ್ಲಡ್ ಲಾಸ್ ಆಯಿತು ಅಂತಲೇ ಹೇಳ್ಬೋದು. ಏನೂ ಅಂದ್ಕೊಂಡು ಏನೂ ಆಗಿಲ್ಲ, ಸ್ವಲ್ಪ ಕಟ್ಟಾಗೈತೆ ಅಂತ ಅಂದ್ಕೊಂಡು ತೊಳೆದ್ಬಿಟ್ಟು ಈರುಳ್ಳಿ ಕಟ್ ಮಾಡ್ತಾಯಿದ್ದೆ. ಬಟ್ ತುಂಬ ಅಂದರೆ ತುಂಬಾ ಬ್ಲಡ್ ಲಾಸ್ ಆಗೋಯಿತು. ಈರುಳ್ಳಿ ಹೆಚ್ಚಬೇಕಾದ್ರೆ ತುಂಬ ಅಂದರೆ ತುಂಬಾ ಬ್ಲಡ್ ಹರಿತಾಯಿತ್ತು. ಹಂಗೂ ಟ್ರೈ ಮಾಡಿದೆ, ಆಗಲೇ ಇಲ್ಲ, ಜಾಸ್ತಿನೇ ರಕ್ತ ಹೋಗೋದಕ್ಕೆ ಶುರುವಾಯಿತು. ಸರಿ ಆಯಿತು, ಸರಿ ಹೋಗೋದಿಲ್ಲ, ಇಷ್ಟೊಂದು ಹೋಗ್ತಾ ಇದೆಯಲ್ಲ ಅಂತ ಹೇಳಿ ಬ್ಯಾಂಡೇಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋದೆ. ಹಸ್ಬೆಂಡ್ ಬೇರೆ ಸ್ನಾನಕ್ಕೆ ಹೋಗಿದ್ರು, ಅವ್ರು ಬರೋಷ್ಟ್ರಲ್ಲಿ ಬ್ಯಾಂಡೇಜ್ ಮಾಡ್ಕೊಳ್ಳೋಣ ಅಂತ ಹೋದೆ. ಬಂದ್ಬಿಟ್ರು. ನೋಡ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಇನ್ನೇನು ಇತ್ತಿದ್ದೆ, ಮಂಗಳಾರತಿ ಎಲ್ಲ ಸ್ವಲ್ಪ ಮಾಡಿದ್ರು. ನೀಟಾಗಿ ನೋಡ್ಕೊಂಡು ಮಾಡ್ಕೊಳಕ್ಕೆ ಐಕಿಲ್ಲ, ಫೋನ್ ನೋಡ್ಕೊಂಡು ನೋಡ್ಕೊಂಡು ಕೂತ್ಕೋತೀಯೇ, ಹಂಗಾಗಿ ಹಿಂಗೆ ಮಾಡ್ಕೊ ಬಂದು ಕೂತಿದೆಯಲ್ಲ ನೋಡು, ಫೋನ್ ಕಡೆಗೆ ಲಿಗ ಕೊಡ್ತೀಯೇ, ಮಾಡ್ತಾಯಿರೋ ಕೆಲಸ ಕಡೆಗೆ ಲಿಗ ಕೊಡಿಕಿಲ್ಲ ಅನ್ಕೊಂಡು ಎಷ್ಟು ಕೆಲಸ ಮಾಡಿದ್ರು ಬೈಸ್ಕೊಳ್ಳೋದು ತಪ್ಪಲ್ಲ. ಎಷ್ಟೆಲ್ಲ ಕೆಲಸ ಮಾಡಿ ಒಂದು ಸಣ್ಣ ತಪ್ಪಾಯಿತು ಅಂತ ಅಂದರೂ ಅದಕ್ಕೆ ಫೋನ್ ಇಟ್ಕೊಂಡಿರೋದೇ ರೀಸನ್ನು ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗಲ್ಲ. ಸರಿ ಅಂತೇಳಿ ಬ್ಯಾಂಡೇಜ್ ಮಾಡಿಸ್ಕೊಂಡು ಬಂದು ಎಲ್ಲನೂ ತರಕಾರಿ ಎಲ್ಲ ಕಟ್ ಮಾಡಿ ಸಾಂಬಾರು ಕೂಡ ರೆಡಿ ಮಾಡಿದೆ. ಸಾಂಬಾರೆಲ್ಲ ರೆಡಿ ಆದಮೇಲೆ ಬೆಳಗ್ಗೆ ತಿಂಡಿದು, ಮಧ್ಯಾಹ್ನದ ಅಡುಗೆದು, ಅದು ಇದು ಅಂತ ಹೇಳಿ ಒಂದು ರಾಶಿ ಪಾತ್ರೆ ಬೀಳ್ತು, ಪಾತ್ರೆ ಎಲ್ಲ ಉಜ್ಜಿದೆ. ಇಲ್ಲಿ ಕಿಚನಲ್ಲಿರೋ ಪಾತ್ರೆ ಇಷ್ಟ ಇದ್ದರೆ ಹೊರಗಡೆ ಇನ್ನೂ ಐತೆ ಫ್ರೆಂಡ್ಸ್, ಒಳಗಡೆ ಮಾತ್ರ ಪಾತ್ರೆ ಅನ್ನೋದಲ್ಲ. ಸಿಂಕ್ ತುಂಬ ಪಾತ್ರೆ ಇತ್ತು, ಹಿಂದೆಗಡೆ ಪೂರ್ತಿ ಪಾತ್ರೆ ಇತ್ತು. ಕೈ ನೋವು ಬೇರೆ ಆಯ್ತಾ ಇತ್ತು. ಬ್ಯಾಂಡೇಜ್ ಹಂಗೂ ಎರಡೆರಡು ಬ್ಯಾಂಡೇಜ್ ಹಾಕಿದ್ದೆ, ಆದ್ರೂ ನೋವು ಕಡಿಮೆ ಆಗಲ್ಲ ಅಲ್ವಾ, ನೋವು ಹಾಗೇ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳುಗಳ ಪರಿಸ್ಥಿತಿನೇ ಹಂಗಿರುತ್ತೆ. ಏನೇ ಪ್ರಾಬ್ಲಮ್ ಅಂತಂದರು ಅದೇ ಅಮ್ಮನ ಮನೆಯಲ್ಲಿ ಏನಾದರೂ ಸ್ವಲ್ಪ ಸ್ವಲ್ಪ ಒಂದು ಪಿನ್ನು ಚುಚ್ಕೊಬಿಡ್ತು ಅಂತಂದರು ಅವತ್ತೆಲ್ಲ ಪೂರ್ತಿ ನೋವು ನೋವು ಅಂತ ಅಂದ್ಕೊಂಡು ಅನ್ನ ಕಲ್ಸ್ಕೊಂಡು ತಿನ್ನೋಕ್ಕೂ ಕೂಡ ಆಗಲ್ಲ, ಅನ್ನನೂ ಕಲಿಸ್ಕೊಡಿ ಅಂತ ಕೇಳ್ತೀವಿ. ಬಟ್ ಮದುವೆ ಆಗಿ ಗಂಡ ಮನೆ ಮಕ್ಕಳು ಜವಾಬ್ದಾರಿ ಅಂತ ಬಂದಮೇಲೆ ಎಷ್ಟೇ ಪ್ರಾಬ್ಲಮ್ಸ್ ಇದ್ದರೂ, ಎಷ್ಟೇ ಗಾಯಗಳಾದರೂ, ಎಷ್ಟೇ ನೋವಾದರೂ, ಎಷ್ಟೇ ಒತ್ತಡಗಳಿದ್ದರೂ ಎಲ್ಲನೂ ಬದಿಗಿಟ್ಟು ನಮ್ಮ ಒಂದು ದಿನನಿತ್ಯದ ಕೆಲಸ ಅಂತ ಏನಿರುತ್ತೆ ಅದನ್ನೆಲ್ಲ ನಾವು ಸಂಪೂರ್ಣವಾಗಿ ಮುಗಿಕೊಳ್ಳೇಬೇಕಾಗುತ್ತೆ. ನಾನು ಅದೇ ನಿಟ್ಟಿನಲ್ಲಿ ಹೋಗ್ತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದು ಒಳಗಡೆ ಸಿಂಕಲ್ಲಿ ಇದ್ದದ್ದಾಗಿರ್ಬೋದು, ಹಿಂದೆಗಡೆ ಹಾಕಿದ್ದಾಗಿರ್ಬೋದು, ಎಂಜಲು ಪಾತ್ರೆ ಎಲ್ಲ ಅಂದರೆ ಊಟ ಮಾಡಿದ್ದೆಲ್ಲ ನಾನು ಒಳಗಡೆ ತೊಗೊಂಡೋಗಿ ತೊಳೆಯಲ್ಲ. ನಮಗೆ ಹಿಂದೆಗಡೆ ಸ್ಪೇಸ್ ಇರೋದ್ರಿಂದ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಹಿಂದೆಗಡೆನೇ ಇಟ್ಕೊಂಡು ಪಾತ್ರೆ ತೊಳ್ಕೊಳ್ಳೋದು. ಸೊ ಹಿಂದೆಗಡೆ ಪಾತ್ರೆ ಒಳಗಡೆ ಪಾತ್ರೆ ಎಲ್ಲನೂ ತೊಳೆದ್ಬಿಟ್ಟು ಬಂದು ಒಂದು ರೌಂಡ್ ಕಸ ಎಲ್ಲ ಹೊಡ್ಕೊಂಡು ಏನು ಮತ್ತೆ ಸಂಜೆ ಪೂಜೆ ಮಾಡಬೇಕಲ್ವ, ಐದು ಗಂಟೆ ಆದಮೇಲೆ ಅದರಲ್ಲೂ ಶುಕ್ರವಾರ, ಆಷಾಢ ಶುಕ್ರವಾರ ಬೇರೆ ತುಂಬ ಲೇಟಾಗಿ ಕಸ ಎಲ್ಲ ಗುಡಿಸ್ಕೊಳ್ಳೋದು ಬೇಡ ಅಂತ ಹೇಳಿ ಆದಷ್ಟು ನನ್ನ ಮಗ ಸ್ಕೂಲಿಂದ ಬರೋಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಫಟಾಫಟ್ ಅಂತ ಹೇಳಿ ಮಾಡ್ತಾಯಿದ್ದೆ. ಮನೆ ಕೆಲಸ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಬಂದು ಇನ್ನು ಕಿಚನ್ ಎಲ್ಲ ಕ್ಲೀನಾಗಿತ್ತು, ಗಲೀಜಾಗಿತ್ತಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟು ಹಂಗೆ ಹೋಗಿದ್ದೆ. ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಸರಿ ಶೆಲ್ಫೆಲ್ಲ ಒಂದು ರೌಂಡ್ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಬಂದು ಅದನ್ನು ಕೂಡ ನೀಟಾಗಿ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ ಅಂತಲೇ ಹೇಳ್ಬೋದು. ಈ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನನಗಂತೂ ಸಾಕು ಸಾಕಾಗೋಯ್ತು. ಅದರಲ್ಲೂ ಆಗಲೇ ಹೇಳ್ದಂಗೆ ಬೆಳಗ್ಗೆ ಬೇಗ ಕೂಡ ಎದ್ದಿದ್ದೆ. ಬೇಗ ಅಂತಂದರೆ ಟೂ ತರ್ಟಿ ಇಷ್ಟು ಈ ಥರ ಎಲ್ಲ ಎದ್ಬಿಟ್ಟಿದ್ದೆ. ಹಾಗಾಗಿ ಕಣ್ಣು ಕೂಡ ತುಂಬ ತುಗುಡಿಸ್ತಾಯಿತ್ತು. ಏನೂ ಮಾಡೋಕ್ಕಾಗಲ್ಲ, ಕೆಲಸ ಅಲ್ವಾ ಅಂತೇಳಿ ಕೆಲಸನ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಬಟ್ಟೆ ಕೂಡ ಇತ್ತು, ಅದನ್ನು ಕೂಡ ಮಿಷಿನ್ಗೆ ಹಾಕಿ ಅದನ್ನು ಕೂಡ ತೊಗೊಬಂದು ಆರಾಕ್ದೆ. ಈ ರೀತಿಯಲ್ಲಿ ಒಂದು ಆಷಾಢದ ದಿನದ ಪೂರ್ತಿ ನನ್ನ ಮನೆ ಕೆಲಸದಲ್ಲೇ ಮುಗಿದೋಯ್ತು ಅಂತ ಹೇಳ್ಬೋದು. ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಕೆಲಸನೇ ಮುಗೀತಾಯಿಲ್ಲ. ನನ್ನ ಮಗ ಬರುವಷ್ಟರಲ್ಲಿ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಇದ್ದೀನಿ, ಮುಗೀತಾಯಿಲ್ಲ. ಅಂತೂ ಇಂತೂ ಫೈನಲಿ ಕೆಲಸ ಎಲ್ಲ ಮುಗಿಸಿ ಕೈಕಾಲು ಮುಖ ತೊಳ್ಕೊಂಡು ನಾನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ನನ್ನ ಮಗ ಬಂದ ಅವನಿಗೂ ಹಾಲು ಕಾಯಿಸ್ಕೊಟ್ಟು ಹಸ್ಬೆಂಡ್ಗೆ ಟೀ ಮಾಡಿಕೊಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಆಷಾಢ ಶುಕ್ರವಾರ ಅಲ್ವಾ, ಹಂಗಾಗಿ ಸ್ಯಾರಿ ವೇರ್ ಮಾಡಬೇಕು ಅಂತ ಅನ್ನಿಸ್ತು. ಸ್ಯಾರಿ ವೇರ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಮಾಡ್ತಾ ಇದ್ದೀನಿ ನಿಮ್ಮನ್ನ.
ಎಂತ ವಿಡಿಯೋ ಮಾಡ್ತಾ ನಡಿ.
ನಿಮ್ಮನ್ನೇ ಮಾಡ್ತಾ ಇರೋದು ಹ್ಞೂ ಕಣ್ರಿ, ನಿಮ್ಮನ್ನೇ ಮಾಡ್ತೀನಿ ನಿಜ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ಅಂತ.
ನನ್ನ ಯಾಕೆ ಮಾಡಿ ನಡಿ. ಹೌದಾ? ಹಾಂ, ನಡಿ.
ಹಾಗೆ ದೇವಸ್ಥಾನಕ್ಕೆ ಬಂದು ದರ್ಶನ ಎಲ್ಲ ಮುಗೀತು. ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆ ಹೊಟ್ಟಿದ್ದೀವಿ. ಮನೇಲಿ ಇದ್ದಿದ್ದೆ ಇನ್ನು ಅಡುಗೆ ಊಟ ಅಂತೆಲ್ಲ ಮುಗಿಸ್ಕೋಬೇಕು. ಇವತ್ತೊಂದು ದಿನ ಪೂರ್ತಿ ಈ ರೀತಿಯಲ್ಲೇ ಸಂಪೂರ್ಣವಾಗಿ ಮುಗ್ದೋಯ್ತು ಅಂತ ಹೇಳ್ಬೋದು, ಕೆಲಸ ಕೆಲಸ ಅನ್ನೋದ್ರ ನಡುವೆ. ಹಾಗೆ ಈಗ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಬರುತ್ತೆ, ಅದು ಯಾವುದು ಅಂತ ಯೋಚನೆ ಮಾಡಬೇಡಿ. ಈಗ ತ್ರೀ ಫೋರ್ ಡೇಸ್ ಹಿಂದೆ ನಮ್ಮ ಮನೆಯಲ್ಲಿ ಒಂದು ಫಿಶ್ ಟ್ಯಾಂಕ್ನ ತೊಗೊಬಂದಿದ್ವಿ. ನನ್ನ ಮಗ ಅದನ್ನು ರೆಡಿ ಮಾಡಬೇಕಾದ್ರೆ ಅದನ್ನು ವೀಡಿಯೋ ಮಾಡ್ಕೊಂಬ ಮಾಡ್ಕೊಂಬ ಅಂತ ಇದ್ದ, ಮಾಡ್ಕೊಂಡಿದ್ದೆ. ಅದನ್ನು ಅಪ್ಲೋಡ್ ಮಾಡ್ಲಿಕ್ಕೆ ಆಗಿರಲಿಲ್ಲ. ಯಾಕಪ್ಪ ಅಂತಂದರೆ ನನಗೆ ಅವತ್ತು ಯಾಕೋ ಸ್ವಲ್ಪ ಡಲ್ನೆಸ್ ಡಲ್ ಅನ್ನಿಸ್ತಾ ಇತ್ತು ನನಗೆ. ಯಾವುದೇ ಥರದ ವೀಡಿಯೋ ಮಾಡ್ಕೋಬೇಕು ಅಂತಲೂ ಅನ್ನಿಸ್ತಿರ್ಲಿಲ್ಲ. ಬಟ್ ಅವನ ಒಂದು ಫೋರ್ಸ್ಗೋಸ್ಕರ ನಾನು ಆ ಒಂದು ವೀಡಿಯೋನ ಮಾಡ್ಕೊಂಡಿದ್ದೆ. ಜಸ್ಟ್ ಆಗ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದು ನಾನು ಆ ಫಿಶ್ ಟ್ಯಾಂಕ್ನ ತಂದ ಮೇಲೆ ವೀಡಿಯೋ ಮಾಡ್ಕೊಳ್ಳಲ್ವಾ ಅಮ್ಮ ಅಂತ ಅಂದ. ಹಂಗಾಗಿ ಸರಿ ಆಯಿತು ಮಾಡ್ಕೋತೀನಿ ಕಣಪ್ಪ ಅಂತ ಹೇಳಿ ವೀಡಿಯೋನ ಮಾಡ್ಕೊಂಡಿದ್ದೆ. ಅದಾದಮೇಲೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೇ ಇದ್ದೆ. ಈವ್ನಿಂಗ್ ಆಗಿತ್ತು, ಒಂದು ಸ್ಕೂಲಿಂದ ಬರಬೇಕಾದ್ರೆ ತೊಗೊಬಂದಿದ್ದು. ಸರಿ ಆಯಿತು, ಈವ್ನಿಂಗ್ ವ್ಲಾಗ್ನ ಮಾಡಿಕೊಂಡು ನೈಟ್ ಫುಲ್ಲು ಕಂಪ್ಲೀಟ್ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡೇ ಅನ್ನೋ ಮನಸ್ಥಿತಿಲೇ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಬಟ್ ಅವನು ಫಿಶ್ ಟ್ಯಾಂಕೆಲ್ಲ ಕ್ಲೀನ್ ಮಾಡಿಟ್ಟು ಟ್ಯೂಷನ್ಗೆ ಹೊರಟೋದ. ಟ್ಯೂಷನ್ಗೆ ಹೋದ್ಮೇಲೆ ನನಗೆ ಖಂಡಿತವಾಗ್ಲೂ ವೀಡಿಯೋ ಕಂಟಿನ್ಯೂ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಯಾಕೋ ಸಿಕ್ಕಾಪಟ್ಟೆ ಬೇಜಾರು ಅನ್ನಿಸ್ತಾಯಿತ್ತು, ವೀಡಿಯೋ ಮಾಡ್ಕೊಳಕ್ಕೆ ಮನಸ್ಸು ಕೂಡ ಇರಲಿಲ್ಲ. ಸೊ ಹಂಗಾಗಿ ನಾನು ಯಾವುದೇ ಥರದ ವೀಡಿಯೋ ಮಾಡಿರಲಿಲ್ಲ, ಅದನ್ನು ಹಂಗೆ ಇಟ್ಬಿಟ್ಟಿದ್ದೆ. ನನ್ನ ಮಗ ಅಷ್ಟು ಖುಷಿ ಖುಷಿಯಾಗಿ ಫಿಶ್ ಟ್ಯಾಂಕ್ ತಂದು ಅವನೇ ರೆಡಿ ಮಾಡಿ ಫುಲ್ಲು ಫಿಶ್ನೆಲ್ಲ ಬಿಟ್ಟಿದ್ದೆಲ್ಲ ಫುಲ್ಲು ಕಂಪ್ಲೀಟ್ ವೀಡಿಯೋನ ಮಾಡಿಸ್ಕೊಂಡಿದ್ದ. ಹಂಗಾಗಿ ಅವನಿಗೆ ಬೇಜಾರು ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಹಂಗಾಗಿ ನಾನು ಇವತ್ತು ಮಾಡ್ಕೊಂಡಿರುವಂಥ ಆಷಾಢದ ಪೂಜೆ ಜೊತೆಗೆ ಈ ವಿಡಿಯೋನು ಕೂಡ ಜಾಯಿಂಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಬೇಜಾರಾದರೂ ಪರವಾಗಿಲ್ಲ, ಯಾವ್ಯಾವ ಯಾವ್ಯಾವ ವೀಡಿಯೋ ಎಲ್ಲನೂ ಇದರಲ್ಲಿ ಆ್ಯಡ್ ಮಾಡ್ತಿದ್ದಾರಲ್ಲ ಅಂತ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಖುಷಿಗೋಸ್ಕರ ಇಷ್ಟಾದರೂ ಮಾಡಬೇಕಲ್ವ ಅನ್ಕೋತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ಇದು ನಮ್ಮ ಮನೆಯ ಒಂದು ಹೊಸ ಫಿಶ್ ಟ್ಯಾಂಕ್, ಹೊಸದಿತ್ತು. ಅದು ಸ್ವಲ್ಪ ಒಡೆದೋಗಿ ನೀರು ಲೀಕೇಜ್ ಆಗ್ತಾಯಿತ್ತು ಅಂತೇಳಿ ಒಡೆದೋಗಿರೋದನ್ನ ಇಟ್ಕೊಬಾರ್ದಲ್ವ, ಹಂಗಾಗಿ ಬೇರೆದನ್ನೇ ತೊಗೊಬಂದರು. ಮೊದಲುದು ಸ್ವಲ್ಪ ಚಿಕ್ಕದಿತ್ತು, ಇವಾಗಿನ್ನೂ ಸ್ವಲ್ಪ ದೊಡ್ಡದೇನೆ ತೊಗೊಬಂದವ್ರೆ, ದೊಡ್ಡದೇನೆ ಇರಲಿ ಅಂತ ಹೇಳಿ. ಹಂಗಾಗಿ ಅದರಿಂದ ಇದಕ್ಕೆ ಎಲ್ಲನೂ ಶಿಫ್ಟ್ ಮಾಡಿ ಕ್ಲೀನ್ ಮಾಡಿ ನೀಟ್ ಮಾಡಿ ಇಡ್ತಾ ಇದ್ದಾನೆ. ಫಿಶ್ ಟ್ಯಾಂಕು ಫುಲ್ಲು ಸೆಟ್ಟನ್ನೇ ತೊಗೊಬಂದಿದ್ರು, ಟ್ಯಾಂಕ್ ಆ್ಯಂಡು ಫಿಲ್ಟರು ಎಲ್ಲನೂ ಜೊತೆಲೇ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನನ್ನ ಮಗ ಎಕ್ಸ್ಪ್ಲೇನ್ ಕೂಡ ಮಾಡ್ತಾನೆ ನೋಡಿ ಯಾವ್ಯಾವ ರೀತಿ ಇದೆ ಅಂತ. ಅವ್ನು ಕಂಪ್ಲೀಟ್ ವೀಡಿಯೋ ಮಾಡಿಸಿದ್ದ, ಯಾವ ರೀತಿ ಬಂದಿದೆ, ಏನೇನು ಬಂದಿತ್ತೆ, ಏನೇನು ಕೊಟ್ಟವ್ರೆ ಇಷ್ಟು ದುಡ್ಡಿಗೆ ಅಂತೆಲ್ಲ ಹೇಳಿ. ಬಟ್ ಕಾರಣಾಂತರಗಳಿಂದ ಅಪ್ಲೋಡ್ ಮಾಡಲಿಕ್ಕಾಗಿರಲಿಲ್ಲ, ವೀಡಿಯೋನು ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಹಂಗಾಗಿ ಇದನ್ನು ನಾನು ಇರಲಿ ಅಂತ ಹೇಳಿ ಇದ್ರ ಜೊತೆಗೇ ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ನೋಡಿ, ಇದೇ ಒಂದು ಹೊಸ ಫಿಶ್ ಟ್ಯಾಂಕ್. ಅಲ್ಲಿ ಅವನು ಕ್ಲೀನ್ ಮಾಡ್ತಾ ಇರೋದು ಬಂದು ಹಳೇದು, ನೀರೆಲ್ಲ ಅಷ್ಟೇ ಇರೋದು, ಲೀಕಾಗಿ ಆಗಿ ಹಳೆ ಟ್ಯಾಂಕಲ್ಲಿ ಏನು ನೋಡಿದ್ರಲ್ಲ, ಲೀಕಾಗಿ ಆಗಿ ನೀರೆಲ್ಲ ಹೋಗ್ಬಿಟ್ಟಿತ್ತು. ಹಂಗಾಗಿ ಕ್ಲೀನ್ ಮಾಡ್ತಾ ಇದ್ದಾನೆ.
ಗ್ಲಾಸ್ ಹೋಗೈತಲ್ಲ, ಹಂಗಾಗಿ ಯಾಕೋ
ಅಲ್ಲಿ ಬಕೆಟ್ ಹಿಡಿದು ಬಿಡೋಕೆ.
ಇದನ್ ತರ್ವೆ, ಅದು ಫಿಶ್ ಹಿಡಿಯೋ ಜಾಲ್ರಿ.
ಯಾವುದು? ಅದಿಲ್ಲ,
ಅಲ್ಲೇ ಮೇಲ್ಗಡೆನೇ ಐತೆ ಕಣೋ ಕಬಡಲ್ಲಿ.
ಅರ್ಧೋಗೈತಲ್ಲ.
ನಿನ್ಗೆ ಅದನ್ನ ತರೋಕ್ಕೂ ಕಷ್ಟ ಬಿಡು.
ಏ ಬಾರು
ಒಡ್ದೋಗಿತ್ತಲ್ಲ, ಹಂಗಾಗಿ ಫಿಶ್ ಟ್ಯಾಂಕ್ನ ಕ್ಲೀನ್ ಮಾಡ್ಲಿಕ್ಕೆ ಹೋಗಿಲ್ಲ. ಆ್ಯಂಡ್ ಫಿಲ್ಟ್ರು ಕೂಡ ಹಾಳಾಗಿತ್ತು, ಫಿಶ್ ಟ್ಯಾಂಕ್ ಫಿಲ್ಟರು ಅದು ಕೂಡ ಹಾಳಾಗಿರೋ ಕಾರಣ
ಅಮ್ಮ, ಒಂಚೂರು ಬಕೆಟ್ ಇಟ್ಕೋತೀರಾ?
ಎತ್ತಿ ಮೇಲೆ ಕೆಳಗೆ ಹಂಗೆ ಯಾಕು ನೀನೇ ಲೋ ಸಣ್ಣ ಬಕೆಟ್ ತರಬೇಕು ಪಾಪ ಅತ್ತಾನೆ, ಅದೇನಕ್ಕೆ ಅಷ್ಟೊಂದು ದೊಡ್ಡ ಬಕೆಟ್ ತಗೊಬಂದಿದೀಯ ನೀನು ಅಂತಾನೆ. ಫಿಲ್ಟರ್ ಕೂಡ ತೊಗೊಬಂದಿದ್ದಾರೆ. ಇದು ಒಂದು ಹಳೆ ಫಿಲ್ಟರು, ಫಿಲ್ಟರ್ ಹೋಗೈತೆ, ಚೆನ್ನಾಗಿಲ್ಲ, ಹಾಗಾಗಿ ಫಿಲ್ಟರು ಬೇರೆ ತೊಗೊಬಂದವ್ರೆ.
ಫಿಶ್ಶು ವಾಸನೆ ಹೊಡಿತಾವೆ.
ಫಿಶ್ಶು ಬೇರೆ ತಂದ್ಬಿಡ್ಬೇಕಿತ್ತು ತಾನೇ.
ಇಲ್ಲೇ ಇರ್ರಿ, ಒಂದರ ತಗೊಂಡು.
ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್. ಪುಷ್ಪರಾಜ್ ಡೈಲಾಗ್ ಹೇಳು ಒಂದ್ಸಾರಿ. ಖುಷಿ ಖುಷಿ.
ಪುಷ್ಪರಾಜ್ ತಗ್ಗೋದೇ ಇಲ್ಲ.
ಹಾಂ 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 ಅದಾದ್ಮೇಲೆ ಏನೋ ಹೇಳ್ತೀಯಲ್ಲ ನಿಂದು ಓನ್ ಕಂಟೆಂಟಲ್ಲಿ. ಹಾಂ
ಆಯ್ತು, ಒಂಚೂರು ಟ್ರಮ್ ತಗೊಬಂದು
ಹೇಳ್ತೀನಿ, ಅದು ತಗೋಬರ್ತೀನಿ ಹೇಳು ಮತ್ತೆ ನೀನು ಓನ್ ಕಂಟೆಂಟ್.
ಚೇಟಿ ಪುಷ್ಪರಾಜ್, ಚೇಟಿ ಪುಷ್ಪರಾಜ್,
ಆ ಕರೆಕ್ಟಾಗಿ ಅದಕ್ಕೂ ಮೈ ಅದಕ್ಕೂ ಮೇಲೆ
ರಾಮರಾಜ್, ಚೇಟಿ ಪುಷ್ಪರಾಜ್.
ಅದಕ್ಕೂ ಮೇಲೆ ತೋರ್ಸ್ಕಂಡು ತೋರ್ ತೋರ್ಸ್ಕೊಂಡು ಆಕ್ಷನ್ ಮಾಡಬೇಕು
ಇಲ್ಲಿ ಬನ್ನಿ, ಗ್ಲಾಸ್ ಹೊಡೆದೋಗಿರೋದು ಇಲ್ಲಿ
ಎಲ್ಲ. ಓ ಚೆನ್ನಾಗಿ ಹೊಡೆದೋಗೈತೆ.
ಕಾಣಿಸ್ತಾ?
ಹ್ಞೂ ಆ ಕಲ್ಗಳು ಅವೇ ಸಾಕೈತವೆ ಅನ್ಕೋತೀನಿ ಅಲ್ವಾ?
ಏನಾದ್ರು ನೀರು ಹಾಕಿದ್ರೆ ಪಟ್ ಅಂತ ಹೋಯ್ತವೆ.
Tell me what. Khush Khush ಖುಷ್ಗೆ ಇವತ್ತು ಬಾರಿ ಕ್ಲೀನಿಂಗ್ ಬೇಗ ಬೇಗ ಮಾಡು, ಒಲಿ ಟ್ಯೂಷನ್ಗೆ ಹೋಗ್ಬೇಕು. ಕಳ್ಳ ಕಳ್ಳ ಪಂಚಾಯತ್ ಕಿಸ್ಕಂತ ಕಿಸ್ತು ಬಿಡ್ತಾನ ಹಂಗೆಯ. ಹೆಂಗೆ ಹೇಳು? ಕಿಸುಕ್ಕಂತ.
ಕಿಸುಕ್ಕಂತ.
ಪಾಕೆಟ್ ಎಫ್ ಎಮ್ ಅಲ್ಲಿ ಅದಂಗೆ ಹೇಳೋದು, ಪಾಕೆಟ್ ಎಫ್ ಎಮ್ ಅಲ್ಲಿ ಹಂಗೆ ಹೇಳೋದು.
ಪಾಟು
ಪಾಕೆಟ್ ಪಾಕೆಟ್ ಎಫ್ ಎಮ್ ಕಿಸುಕ್ಕಂತ ಕಿಸ್ತು ಬಿಡ್ತು.
ಪುಷ್ಪ ಪಟ್ಟು ಅಲ್ಲಿ ಹಂಗೆ ಪುಷ್ಪಂತ ಇರ್ತಾನಲ್ಲ ಎಂ ಪಿ, ಅವನು ಎಮ್ ಎಲ್ ಎ ಆದಾಗ ಕಿಸಕ್ಕಂತ ಕಿಸಕ್.
ಕಿಸ್ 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 ಕಿಸಕ್ಕ ಕಿಸ್ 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 ಕಿಸಕ್ಕ ಅಂತ ಹೆಂಗೆ ಹೇಳು? ಕಿಸ್ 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 ಕಿಸಕ್ಕ.
ನಿಧಾನ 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 ಆದತ್ತಾ? ಲೈಟ್ ತೋರಿಸ್ತಿದ್ದಾನಿ, ತೋರ್ಸ. ವಾವ್, ಸಖತ್ತಾಗೈತೆ ಕಣೋ. ಅದೇ ಕಲರ್ ಬಂತಪ್ಪ.
ಇದು ಆಫ್ ಆನ್ ಅಷ್ಟೇ.
ಅಷ್ಟೆ. ಬರೀ ಮಾಮೂಲಿ ಲೈಟ್ ಇದ್ದಿದ್ರೆ ಚೆನ್ನಾಗಿರೋದು, ವೈಟಾಗಿ ಕಲರ್ಫುಲ್ ಏನು ಬೇಕಾಗಿರಲಿಲ್ಲ. Finally fish tank full ready ಮಾಡ್ದೆ. ಈ ರೀತಿ ಬಂದಿದೆ ನೋಡಿ. ನಮ್ಮ ಮೀನು ಮಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ, ಫುಲ್ ಖುಷಿ ಇವತ್ತು. ಓಕೆ, ಆ ಫಿಶ್ ಟ್ಯಾಂಕಿಂತನೂ ಸ್ವಲ್ಪ ದೊಡ್ಡದೈತೆ. ಓ, ನಮ್ಮ ಹೊಸ ಮನೆ ಹೊಸ ಮನೆ ಅಂತ ಕುಣಿತಾ ಇದ್ದಾವೆ ಅಲ್ವೇನೋ? ಏನೋ
ಹ್ಞೂ ಕಲರ್ ಹಾಕಿರೋದಕ್ಕೆ ಇಷ್ಟು ಇದಾಗಿರೋದು.
ನೀ ಕಂಡಂತೆ ಕನಸೆಲ್ಲ ನನಸಾಗುತ್ತಿರಲಿ, ನೀ ಮುಗಿದೋದ ಅಧ್ಯಾಯ ನೆನಪಾಗದಿರಲಿ.
Fifteen fifteen days F K.